ಹುಟ್ಟುಹಬ್ಬಗಳು ಆಚರಣೆ ಮಾಡಿಕೊಳ್ಳುವವರು ಹಣವನ್ನ ದುಂದು ವೆಚ್ಚ ಮಾಡದೆ ನಿರಾಶ್ರಿತರಿಗೆ ಅಥವಾ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಹಾಯ ಮಾಡಿ ಎಂದು ಉದ್ಯಮಿ ಸಮೇತನಹಳ್ಳಿ ಮಂಜುನಾಥ್ ತಿಳಿಸಿದ್ದಾರೆ. ಹೊಸಕೋಟೆ ತಾಲೂಕಿನ ಸಮೇತನಹಳ್ಳಿ ಗ್ರಾಮದ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ನುಗಳು, ಜಾಮೆಟ್ರಿ ಬಾಕ್ಸ್ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿ ಮಾತನಾಡಿದ ಅವರು, ರಾಜ್ಯ ಹಾಗೂ ದೇಶದಾದ್ಯಂತ ಹುಟ್ಟು ಹಬ್ಬಗಳಿಗಾಗಿ ಮೋಜು ಮಸ್ತಿ, ಧೂಮಪಾನ, ಮದ್ಯಪಾನ ಮಾಡಿ ಹಣ ವೆಚ್ಚ ಮಾಡುವ ಬದಲು ಸರ್ಕಾರಿ ಶಾಲೆಗಳಿಗೆ ಅಥವಾ ನಿರಾಶ್ರಿತರಿಗೆ ಸಹಾಯ ಮಾಡಿ ಎಂದರು.
ಇವತ್ತು ನಂದು ಹುಟ್ಟುಹಬ್ಬ ಇದೆ. ಆ ಹುಟ್ಟುಹಬ್ಬ ಕಾರ್ಯಕ್ರಮ ಬೇರೆ ಥರ ನಾನು ಯೂಸ್ ಮಾಡ್ಕೊಂಡಿರ, ಒಂದು ಬ್ಯಾನರ್ ಹಾಕ್ಸಿರ, ಇನ್ನೊಂದು ಇನ್ನೊಂದು ಬ್ಯಾಡು ಖರ್ಚು ಮಾಡ್ದಿರ, ನಾನು ಓದಿರೋಂಥ ಸ್ಕೂಲಿಗೆ ತುಂಬ ಜನ ಬಡ ಮಕ್ಕಳಿದ್ದಾರೆ. ಒಂದು ಪೆನ್ ಆಗಿರ್ಬೋದು, ಇಲ್ಲ ಬುಕ್ಸ್ ಆಗಿರ್ಬೋದು, ನನ್ನ ಕೈಯಲ್ಲಾದ ಸಹಾಯ ನಾನು ಮಾಡಿದ್ದೀನಿ. ಇದೇ ಥರ ನನ್ನ ಸ್ನೇಹಿತರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಯಾರದೇ ಕಾರ್ಯಕ್ರಮಗಳಾಗ್ಬೋದು, ಇಲ್ಲ ಬರ್ಡೇಗಳಾಗ್ಬೋದು, ಆಚೆ ಹೋಗಿ ವೇಸ್ಟ್ ಖರ್ಚು ಮಾಡೋದಕ್ಕಿಂತ ಈ ಥರ ಗೌರ್ಮೆಂಟು ಸ್ಕೂಲುಗಳಲ್ಲಿ ಅವ್ರ ಕೈಯಲ್ಲಾದಂಥ ಸಪೋರ್ಟನ್ನು ಮಾಡಿಕೊಡ್ಲಿ ಅಂತ ನಾನು ಕೋರ್ಕೊಳ್ತಿದ್ದೇನೆ. ಶೆಟ್ನಳ್ಳಿ ಕ್ರಾಸು ಮಾತೃಶ್ರೀ ನಿರಾ ಆಶ್ರಮದಲ್ಲಿ ನಮ್ಮ ಕೈಲಾದಂಥ ಅನ್ನದಾನ ಮಾಡಿ, ಮತ್ತು ಇಲ್ಲಿ ನಾನು ಓದಿರ್ತಕ್ಕಂಥ ಹಳೇ ವಿದ್ಯಾರ್ಥಿ ನಾನು, ಈ ಮಕ್ಕಳಿಗೆ ನನ್ನ ಕೈಲಾದಂಥ ನೋಟ್ಬುಕ್ಸ್ ಆಗಿರ್ಬೋದು, ಪೆನ್ಸ್ ಆಗಿರ್ಬೋದು, ಜಾಮಿಟ್ರಿ ಬಾಕ್ಸ್ ಆಗಿರ್ಬೋದು, ನನ್ನ ಕೈಯಲ್ಲಾಗಿದ್ದ ಸಹಾಯನ ಮಾಡಿಕೊಟ್ಟಿದ್ದೇನೆ. ಇದೇ ಥರ ಬೇರೆ ನನ್ನ ಸ್ನೇಹಿತರು ಮತ್ತು ನನ್ನ ಬಂಧುಗಳು ಯಾರೇ ಆಗಿರ್ಬೋದು, ಬರ್ಡೇ ಆಚೆ ಕಡೆ ಹೋಗಿ ವೇಸ್ಟ್ ಖರ್ಚು ಮಾಡೋದಕ್ಕಿಂತ ಇಲ್ಲಿ ಬಂದು ನನ್ನ ನನ್ನ ಸಹೋದ್ಯೋಗಿಗಳಾದ ವಿದ್ಯಾರ್ಥಿಗಳಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿಕೊಡ್ಬೇಕಂತ ಕೋರಿಕೊಳ್ಳುತ್ತಿದ್ದೇನೆ.
ನಂತರ ಸಮೇತನಹಳ್ಳಿ ಗ್ರಾಮದ ಸರ್ಕಾರಿ ಶಾಲಾ ಮುಖ್ಯೋಪಾಧ್ಯಾಯರಾದ ಭಾಷಾ ಅವರು ಮಾತನಾಡಿ, ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ ಮಂಜುನಾಥ್ ಅವರು ನಮ್ಮ ಶಾಲೆಯ ನೂರ ಮೂವತ್ತು ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ನೀಡಿದ್ದಾರೆ. ಅವರಿಗೆ ಆ ದೇವರು ಇನ್ನಷ್ಟು ದಾನ ಮಾಡುವ ಶಕ್ತಿ ನೀಡಲಿ ಎಂದು ಶುಭ ಹಾರೈಸಿದ್ದಾರೆ.
ಆ ಗ್ರಾಮದ ಒಬ್ಬರು ಸದಸ್ಯರಾಗಿರ್ತಕ್ಕಂಥ ಮಂಜುನಾಥ್ ಅವರು ಈ ಸಾರಿ ಬ ಇವತ್ತು ನಮ್ಮ ಶಾಲೆಗೆ ಭೇಟಿ ಕೊಟ್ಟು, ಹಳೆ ವಿದ್ಯಾರ್ಥಿ, ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ ನಮ್ಮ ಶಾಲೆಗೆ ಬಂದು ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದು ಮಾರನೇ ದಿವಸ ನಮ್ಮ ಶಾಲೆಗೆ ಭೇಟಿ ಕೊಟ್ಟು ಮಕ್ಕಳಿಗೆ ಕಲಿಕೋಪಕರಣಗಳೇನು ಬೇಕು, ಜಾಮಿಟ್ರಿ ಬಾಕ್ಸು ಮತ್ತು ನೋಟ್ಬುಕ್ಗಳನ್ನು ಅವರು ನಮ್ಮ ನೂರ ಇಪ್ಪತ್ತು ಮಕ್ಕಳಿಗೂ ಕೊಟ್ಟಿದ್ದಾರೆ. ನಮ್ಮ ಮಕ್ಕಳು ತುಂಬಾ ಬಡ ಮಕ್ಕಳಾಗಿರೋದ್ರಿಂದ, ಅಂದರೆ ಬಡ ಮಕ್ಕಳು ಅಂತಂದರೆ ಭಾಳ ಸಹಕಾರಿಯಾಗಿರ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಇದೇ ರೀತಿಯ ಸಹಕಾರವನ್ನು ನಾವು ಪ್ರತಿ ದಿವಸ ಪ್ರತಿ ಸಾರಿ ಬೇರೆ ಬೇರೆಯವರಿಂದ ನಾವು ಆಶಿಸ್ತೀವಿ. ಭಾಳ ಮುಖ್ಯವಾಗಿ ಏನು ಅಂತಂದರೆ ಅವರ ಬರ್ತ್ಡೇಗಳನ್ನು ಅವರು ಆಚರಿಸ್ಕೋಬೋದು, ಬಟ್ ನಮ್ಮ ಶಾಲೆಗೆ ಬಂದು ಅವರು ಆ ಮಕ್ಕಳಿಗೆ ಸ್ವೀಟನ್ನು ಕೊಡ್ಬೋದು, ಮತ್ತು ನಮ್ಮ ಮಕ್ಳಿಗೆ ಬೇಕಾಗಿರ್ತಕ್ಕಂಥ ಕಲಿಕೋಪಕರಣಗಳು ಅಂದರೆ ಜಾಮಿಟ್ರಿ ಬಾಕ್ಸು ಮತ್ತು ನಮ್ಮ ನೋಟ್ ಪುಸ್ತಕಗಳನ್ನು ಕೊಡ್ಬೋದು, ಮತ್ತು ಇನ್ನಿತರೆ ವಸ್ತುಗಳನ್ನು, ಬ್ಯಾಗ್ಗಳನ್ನು ಕೊಡ್ಬೋದು. ಈ ರೀತಿ ಮಾಡೋದ್ರಿಂದ ನಮ್ಮ ಮಕ್ಕಳ ಕಲಿಕೆ ಭಾಳ ಉತ್ತಮವಾದ ಮಟ್ಟಕ್ಕೆ ಹೋಗೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಇವತ್ತಿನ ದಿವಸ ನಮ್ಮ ಹಳೆ ವಿದ್ಯಾರ್ಥಿ ನಮ್ಮ ಶಾಲೆಗೆ ಬಂದು ನೀಡಿರೋದ್ರಿಂದ ಮಂಜುನಾಥ್ ಸರ್ ಅವರಿಗೆ ನಮ್ಮ ಮಕ್ಕಳ ಪರವಾಗಿ, ಶಿಕ್ಷಕರ ಪರವಾಗಿ, ನಮ್ಮ ಎಸ್ ಡಿ ಎಂ ಸಿ ಪರವಾಗಿ ಆತ್ಮೀಯವಾಗಿ ಅವ್ರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ದೇವರು ಒಳ್ಳೇದು ಮಾಡಲಿ, ಸುಖ ಸಂಪತ್ತು ನೆಮ್ಮದಿಯನ್ನು ಕೊಳ್ಳಿ, ಆರೋಗ್ಯವನ್ನು ಕೊಳ್ಳಿ ಅಂತಂದ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನನ್ನ ಹೆಸರು ಭಾಷಾ, ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ.
ಬಳಿಕ ತಿರುಮಲಶೆಟ್ಟಹಳ್ಳಿ ಸೌಖ್ಯ ರಸ್ತೆಯಲ್ಲಿ ಇರುವ ಮಾತೃಶ್ರೀ ನಿರಾಶ್ರಿತ ಕೇಂದ್ರಕ್ಕೆ ಭೇಟಿ ನೀಡಿ ವಯೋವೃದ್ಧರ ಜೊತೆ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಅನ್ನದಾನ ಮಾಡಿ ಸರಳವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡ ಮಂಜುನಾಥ್ ಅವರು ಇತರರಿಗೂ ಮಾದರಿಯಾಗಿದ್ದಾರೆ.